ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ ಕ್ವಾಶ್ ಆಗಿದೆ ಮೇಡಮ್ ಕ್ವಾಶ್ ಆಗಿದೆ ಅಲ್ಲ ಕಾಂಪ್ರಮೈಸ್ ಬಗ್ಗೆ ನೀವು ಕಾಂಪ್ರಮೈಸ್ ಆಗಿದೆ ಮನಸ್ಫೂರ್ತೆಯಾಗಿ ಖುಷಿಯಿಂದ ಖುಷಿಯಿಂದನೂ ಸರಿ ಈ ಒಂದು ಕ್ವಾಶಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಚಲಪತಿ ಸಾರು ಸಿದ್ದೇಶ್ವರ್ ಸರ್ ಹಾಗೆ ನಮ್ಮ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು ಹಾಗೆ ಇವರು ಲಾಯರು ಪ್ರವೀಣ್ ಸರ್ ಆಮೇಲೆ ಅಲಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ ನಮಸ್ತೆ ಎಲ್ರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಮನೋ ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ ಕ್ವಾಶ್ ಆಗಿದೆ ಮೇಡಮ್ ಕ್ವಾಶ್ ಅಲ್ಲ ಕಾಂಪ್ರಮೈಸ್ ಮಾಡಿ ಕಾಂಪ್ರಮೈಸ್ ಆಗಿದೆ ಮನಸ್ಫೂರ್ತಿಯಾಗಿ ಅಲ್ವಾ ಖುಷಿಯಿಂದ ಹ್ಞೂ ಸರಿ ಈ ಒಂದು ಪಾಶಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಚಲಪತಿ ಸರ್ ಸಿದ್ದೇಶ್ವರ್ ಸರ್ ಹಾಗೆ ನಮ್ಮ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು ಹಾಗೆ ಇವರು ಲಾಯರು ಪ್ರವೀಣ್ ಸರು ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ ನಮಸ್ತೆ ಅವರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು